ಸೂಲಿಬೆಲೆ ವಾಲ್ಮೀಕಿ ನಗರದಲ್ಲಿ ಅದ್ದೂರಿ ವಾಲ್ಮೀಕಿ ಜಯಂತ್ಯೋತ್ಸವ, ಅನ್ನದಾನ ಮತ್ತು ವಾದ್ಯಗೋಷ್ಠಿ. ಸಮಾಜ ಸೇವಕರು, ಉದ್ಯಮಿಗಳು ಆದ ದೊಡ್ಡನಲ್ಲೂರಹಳ್ಳಿ ಕಿಟ್ಟಿರವರು ಮತ್ತು the royal men's ಕಲೆಕ್ಷನ್ನ ಮಾಲೀಕರಾದ ಸೂಲಿಬೆಲೆ ಕಿರಣ್ ರವರ ನೇತೃತ್ವದಲ್ಲಿ ಮಹರ್ಷಿ ವಾಲ್ಮೀಕಿ ಜಯಂತಿಯನ್ನು ಸೂಲಿಬೆಲೆಯ ವಾಲ್ಮೀಕಿ ನಗರದ ಎಲ್ಲ ಸಮುದಾಯದ ಮುಖಂಡರುಗಳು, ಯುವಕರ ಸಮ್ಮುಖದಲ್ಲಿ ಹಮ್ಮಿಕೊಳ್ಳಲಾಗಿದ್ದು, ಸಮಾಜ ಸೇವಕರಾದ ದೊಡ್ಡನಹಳ್ಳಿ ಕಿಟ್ಟಿಯವರಿಗೆ ವಾಲ್ಮೀಕಿ ಯುವಕರ ಸಮುದಾಯದಿಂದ ಅದ್ದೂರಿ ಸ್ವಾಗತವನ್ನು ನೀಡಿ, ಪಟಾಕಿ ಸಿಡಿಸಿ ಸಡಗರ ಸಂಭ್ರಮದಿಂದ ವೇದಿಕೆ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ಳಲಾಯಿತು. ದೊಡ್ಡನಲ್ಲೂರಹಳ್ಳಿ ಕಿಟ್ಟಿ ಸೇರಿದಂತೆ ಸಮುದಾಯದ ಯುವಕರು ಮಹರ್ಷಿ ವಾಲ್ಮೀಕಿರವರ ಭಾವಚಿತ್ರಕ್ಕೆ ಪೂಜೆಯನ್ನು ಸಲ್ಲಿಸಿ, ಪುಷ್ಪ ನಮನಗಳನ್ನು ಸಲ್ಲಿಸುವ ಮುಖಾಂತರವಾಗಿ ವೇದಿಕೆ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿದರು. ಇನ್ನು ಅನ್ನದಾನವನ್ನು ಮಾಡುವ ಮುಖಾಂತರವಾಗಿ ಮಹರ್ಷಿ ವಾಲ್ಮೀಕಿರವರ ಹೆಸರಿನಲ್ಲಿ ಜಯಂತ್ಯೋತ್ಸವವನ್ನು ಆಚರಿಸಿ ಸೂಲಿಬೆಲೆಯಲ್ಲಿ ವೇದಿಕೆ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ದರು. ಸಮಾಜ ಸೇವಕರಾದ ಕಿಟ್ಟಿರವರಿಗೆ ವಾಲ್ಮೀಕಿ ನಗರದ ಯುವಕರು ಹೂಗುಚ್ಛವನ್ನು ನೀಡಿ ಸ್ವಾಗತ ನೀಡಿದ್ದಲ್ಲದೆ, ಬೃಹತ್ ಹೂಮಾಲೆಯನ್ನು ಹಾಕಿ ಸನ್ಮಾನವನ್ನು ಕೂಡ ಮಾಡುವ ಮುಖಾಂತರವಾಗಿ ವಾಲ್ಮೀಕಿ ಜಯಂತಿಯ ಶುಭಾಶಯಗಳನ್ನು ಕೋರಿದರು. ಇದೇ ಸಂದರ್ಭದಲ್ಲಿ ಸೂಲಿಬೆಲೆ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಗೂ ವಾಲ್ಮೀಕಿ ಯುವ ಸಮುದಾಯದ ಮುಖಂಡರುಗಳು ಕೂಡ ಸಾವಿರಾರು ಸಂಖ್ಯೆಯಲ್ಲಿ ಸೇರಿ ವೇದಿಕೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ತುಮಕೂರಿನ ಖ್ಯಾತ ಜ್ಯೋತಿ ಮೆಲೋಡಿಸ್ರವರು ಮನರಂಜನಾ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ದು, ಕುಣಿದು ಕುಪ್ಪಳಿಸಿ ನೆರೆದಿದ್ದ ಪ್ರೇಕ್ಷಕರಿಗೆ ಮನ ತಣಿಸಿದರು. ಇದೇ ಸಂದರ್ಭದಲ್ಲಿ ಸಮಾಜ ಸೇವಕರಾದ ದೊಡ್ಡನಹಳ್ಳಿ ಕಿಟ್ಟಿರವರು ನೆರೆದಿದ್ದ ಸಭಿಕರಿಗೆ, ನಾಡಿನ ಜನತೆಗೆ ಮಹರ್ಷಿ ವಾಲ್ಮೀಕಿ ಜಯಂತಿಯ ಶುಭಾಶಯಗಳನ್ನು ಕೋರಿ, ನಾಯಕರು ಸ್ವತಂತ್ರ ಹೋರಾಟಕ್ಕೂ ಕೂಡ ಸಿದ್ಧ, ಗುರುಭಕ್ತಿಗೂ ಹಾಗೂ ದೈವಭಕ್ತಿಗೂ ಕೂಡ ಸೈ ಎನಿಸಿಕೊಂಡಿದ್ದು, ರಾಮಾಯಣವನ್ನು ರಚಿಸಿದ ವಾಲ್ಮೀಕಿರವರು ಕೂಡ ನಮ್ಮ ಸಮುದಾಯದಲ್ಲೇ ಜನಿಸಿರುವುದು ಹೆಮ್ಮೆಯಾಗಿದ್ದು, ನಾವು ಇಟ್ಟ ಹೆಜ್ಜೆಯನ್ನು ಹಿಂದಿಡುವುದಿಲ್ಲ ಎಂದರು.
ಎಲ್ಲರಿಗೂ ವಾಲ್ಮೀಕಿ ಜಯಂತಿ ಶುಭಾಶಯಗಳು. ಎಲ್ಲರಿಗೂ ನನ್ನ ನಮಸ್ಕಾರ. ಏನು ವಾಲ್ಮೀಕಿ ಜಯಂತಿ ಅಂದ್ರೆ, ಈಗ ವಾಲ್ಮೀಕಿ ನಾಯಕರು ಅಂದ್ರೆ ಹೇಳಂಗಿಲ್ಲ ಬಿಡು, ಇಡೀ ಪ್ರಪಂಚದಾಗೆ ಇತಿಹಾಸನೇ ಐತೆ, ಏನ್ ಯಾರು ಹೇಳಂಗಿಲ್ಲ. ಈ ಹುಬ್ಳಿ ಕಡೆ, ಚಿತ್ರದುರ್ಗ ಕಡೆ ಎಲ್ಲ ಹೇಳ್ತಾ ಇದ್ರು ಪಾಳ್ಯಗಾರವ್ರೆ ಅಂತ. ಅವೆಲ್ಲ ಸುಳ್ಳು. ನಮ್ಮ ಸೂಲ್ಬೆಲ್ಲಿ ವಾಲ್ಮೀಕಿ ನಗರದಲ್ಲಿ ಇದಾರೆ ಪಾಳ್ಯಗಾರರು. ಈ ನಮ್ಮ ಪಾಳ್ಯಗಾರ ವಂಶಕ್ಕೆ ಏನಂದ್ರೆ ಗತ್ತು ಜಾಸ್ತಿ. ಇಡೀ ಇತಿಹಾಸನೇ ಐತೆ ಬಿಡ್ರಿ. ಗತ್ತು ಅಂದ್ರೆ ಮಧುಗಿರಿ ನಾಯಕರು ಅಂದ್ರೆ ನಮ್ಮ ವಾಲ್ಮೀಕಿ ನಾಯಕ ಹುಡುಗರು ಎಲ್ಲ ಏನ್ ಹೇಳಿದ್ರು ಅಂದ್ರೆ, ಅಣ್ಣ ಫಸ್ಟ್ ಅನ್ನದಾನ ಮಾಡಬೇಕು, ಆಮೇಲೆ ಜ್ಯೋತಿ ಮೆಲೋಡಿಸೇ ಬೇಕು ಅಂದ್ರು. ಏನ್ ಹೇಳಿದ್ರು ಕೇಳಿಲ್ಲ. ಅಣ್ಣ ಒಂದ್ ಹೆಜ್ಜೆ ಮುಂದೆ ಇಕ್ಕಿದ್ರೆ ಹಿಂದೆ ಇಕ್ಕೋ ಮಾತೇ ಇಲ್ಲ ನಾಯಕರು ಅಂತ ಹೇಳಿದ್ರು. ನಾನು ಹೇಳ್ದೆ, ಬಿಡ ನಿಮ್ ಬ್ಲಡ್ ಎಲ್ಲ ಐತೆ ನಾಯಕ ಅಂತ ಅಂತ ಹೇಳ್ದೆ. ಅದಕ್ಕ ನಾನು ಅವ್ರ ಅಭಿಮಾನಕ್ಕ, ಅವರು ಸಂತೋಷಕ್ಕ, ಖುಷಿಕ ನಾನು ವರ್ಷ ವರ್ಷ ನನ್ನ ಬೆಂಬಲ ಇದ್ದೇ ಇರ್ತದೆ ಅಂತೇಳಿ ನಾನು ಹೇಳ್ತಾ ಇದ್ದೀನಿ. ಜೈ ವಾಲ್ಮೀಕಿ.